ಸುಮನಸವಂದಿತ ಸುಂದರಿ ಮಾಧವಿ ಚಂದ್ರ ಸಹೋದರಿ ಹೇಮಮಯಿ, ಮುನಿಗಣವಂದಿತ ಮೋಕ್ಷಪ್ರದಾಯಿನಿ ಮಂಜುಳವಾಸಿನಿ ವೇದನುತೆ, ಪಂಕಜವಾಸಿನಿ ದೇವ ಸುಪೂಜಿತ ಸದ್ಗುಣವರ್ಷಿಣಿ ಶಾಂತಿಯುತೆ, ಜಯ ಜಯ ಹೇ ಮಧುಸೂದನ ಕಾಮಿನಿ ಆದಿಲಕ್ಷ್ಮಿ ಜಯ ಪಾಲಯ ಮಾಂ.
ನಾಡಹಬ್ಬ ದಸರಾದ ಗೌಜಿ ಎಲ್ಲೆಡೆ ಮೇಲೈಸ್ತಾ ಇದೆ. ಹಾಗೆಯೇ ಕರಾವಳಿಯಾದ್ಯಂತ ಇರುವಂತಹ ಎಲ್ಲ ದೇವಿ ದೇವಸ್ಥಾನಗಳಲ್ಲೂ ಕೂಡ ಇವತ್ತಿನಿಂದ ಅಕ್ಟೋಬರ್ 2ರ ತನಕ ದಸರಾ ಹಬ್ಬದ ಸಂಭ್ರಮ. ಹಾಗೆಯೇ ಇವತ್ತು ನಾವು ಕಾಪು ತಾಲೂಕಿನ ಉಚ್ಚಿಲ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ನಾವಿದ್ದೇವೆ. ಸೊ ಇಲ್ಲಿನ ದಸರಾ ವೈಭವವನ್ನ ಕಣ್ತುಂಬಿಕೊಂಡು ಬರೋಣ.
ಶ್ರೀ ಮಹಾಲಕ್ಷ್ಮೀ ದೇವಸ್ಥಾನ, ಶ್ರೀ ಕ್ಷೇತ್ರ ಉಚ್ಚಿಲ, ಇಲ್ಲಿ ಈ ವರ್ಷ ನಾಲ್ಕನೇ ದಸರಾ ಕಾರ್ಯಕ್ರಮ ನಡೀತಾ ಇದೆ. ಕಳೆದ 3 ವರ್ಷ ನಾವು ಈ ಬಂದ ಜನರೇ ಇರ್ಬೋದು, ಯಾರೇ ಭಕ್ತಾದಿಗಳು, ಇವರನ್ನು ಅತ್ಯುತ್ತಮ ಅಚ್ಚುಕಟ್ಟಿನಲ್ಲಿ ಅವರನ್ನೆಲ್ಲ ಅವರ ಆಗುಗಳನ್ನು ನೋಡಿ ಕಳಿಸಿದ್ದೆ. ಈ ವರ್ಷ ಬೆಳಿಗ್ಗೆ ಈಗ 10 ಗಂಟೆಗೆ ಸರಿಯಾಗಿ ನಮ್ಮ ಮಾನ್ಯ DC ಅವರು, ಮಾನ್ಯ ಉಡುಪಿ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿಯವರು ಈ ಒಂದು ಕಾರ್ಯಕ್ರಮಗಳನ್ನು ಉದ್ಘಾಟಿಸ್ತಾರೆ. ಈಗಾಗಲೇ ನಮ್ಮ ವಸ್ತು ಪ್ರದರ್ಶನವನ್ನು ನಮ್ಮ ಮಾನ್ಯ ಜಿಲ್ಲಾ ವರಿಷ್ಠಾಧಿಕಾರಿಗಳು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ದಾರೆ. ಖಂಡಿತ ಎಲ್ಲ ಕಡೆಗಳಲ್ಲಿ ನಾವು ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಅನ್ನದಾನ ಈಗಾಗಲೇ ಪ್ರಾರಂಭಗೊಂಡಿದೆ. ನಿತ್ಯ ಸಾವಿರಾರು ಭಕ್ತರಿಗೆ ಅನ್ನದಾನ ವ್ಯವಸ್ಥೆಯನ್ನು ಇಲ್ಲಿ ಮಾಡಿದ್ದೇವೆ. ಬಫೆ ಇರ್ಬೋದು, ಕುಳಿತು ಊಟ ಮಾಡುವಂಥ ವ್ಯವಸ್ಥೆ ಇರ್ಬೋದು. ಹಾಗೂ ಈಗಾಗಲೇ ನಮ್ಮ ಮುಖ್ಯ ವೇದಿಕೆಯಲ್ಲಿ ಭಜನಾ ಕಾರ್ಯಕ್ರಮಗಳು ನಡೀತಾ ಇದೆ. ಮಧ್ಯಾಹ್ನ ಬೇರೆ ಬೇರೆ ಸಂಸ್ಕೃತಿಯ ಕಾರ್ಯಕ್ರಮಗಳು ನಡೀತಲಿಕ್ಕಿದ್ದೇವೆ. 5 ಗಂಟೆಗೆ ಸರಿಯಾಗಿ ನಮ್ಮ ಕುಂಕುಮಾರ್ಚನೆ ಇರ್ಬೋದು, ರಾತ್ರಿ ನಡೆಯುವಂಥ 8 ಗಂಟೆಗೆ ನಡೆಯುವಂಥ ನಮ್ಮ ಗುರುಕಿರಣ್ ಅವರ ನೈಟ್ಸ್ ಇರ್ಬೋದು, ಎಲ್ಲ ಕಾರ್ಯಕ್ರಮಗಳು ಈಗಾಗಲೇ ಅಚ್ಚುಕಟ್ಟೆಯಲ್ಲಿ ನಾವು ಅದನ್ನು ಎಲ್ಲ ಕಡೆಗಳಲ್ಲಿ ನಾವು ಅದು ನಮಗೆ ವಾಲಂಟಿಯರ್ಸ್ ಅದನ್ನೆಲ್ಲ ನೋಡ್ತಾ ಇದೆ. ಈಗಾಗಲೇ ನಮ್ಮ ಒಂದು 300ರಿಂದ 400 ಜನ ವಾಲಂಟಿಯರ್ಸ್ ಎಲ್ಲ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಖಂಡಿತ ಎಲ್ಲ ಭಕ್ತರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಬೇಕು, ತಾಯಿ ಮಹಾಲಕ್ಷ್ಮಿಯ ಕೃಪಾಕಟಾಕ್ಷ ಪಾತ್ರರಾಗಬೇಕಂತ ಹೇಳ್ತೇನೆ. ಏನು 10 ದೇವರ ವಿಗ್ರಹಗಳನ್ನು ಈಗಾಗಲೇ ಪ್ರತಿಷ್ಠಾಪಿಸಿ ಅದರ ಪೂಜೆ ಪುನಸ್ಕಾರಗಳು ನಡೀತಾ ಇದೆ. ಮಾತೆ ಶಾರದಾ ತಾಯಿಯ ಒಂದು ಭವ್ಯ ಅಲಂಕಾರವನ್ನು ತಾವೆಲ್ಲರೂ ಬಂದು ನೋಡ್ಬೇಕಂತೇಳಿ ಈ ಮೂಲಕ ನಾನು ತಿಳಿಸ್ತೇನೆ.
ಇಂಥ ವರ್ಷ ಒಳ್ಳೆ ಮತ್ತೆ ಒಳ್ಳೆ ಇದು ಇಂಪ್ರೂವ್ಮೆಂಟ್ ಆಗ್ತಾ ಉಂಟು. ಎಲ್ಲ ಜನ ಕೂಡ, ಜನ ಈ ಥರ ಎಲ್ಲ ಜಾತಿ ಸೇರಿ, ನಮ್ಮ ಒಂದು ಜಾತಿ ಅಲ್ಲ, ಎಲ್ಲ ಜಾತಿ ಸೇರಿ ಒಳ್ಳೆ ಇಂಪ್ರೂವ್ಮೆಂಟ್ ಆಗ್ತಾ ಉಂಟು. ಖುಷಿ ಆಗ್ತದೆ ನೋಡಲಿಕ್ಕೆ.
ದುಡ್ಡಿಗೆ ಬಂದು ಈಗ ಎಲ್ಲ ಎಲ್ಲ ನೋಡ್ಕೊಂಡ್ರೆ ಒಳ್ಳೆ ಖುಷಿ ಆಗ್ತದೆ.
ಸೊ ವಸ್ತು ಪ್ರದರ್ಶನದ ಬಗ್ಗೆ ಏನು ಹೇಳ್ತೀರಾ?
ಒಳ್ಳೆ ಉಂಟು, ಎಂತ ಮಾತಾಡ್ಲಿಕ್ಕೆ ಇಲ್ಲ.
ಹೊರಗೆ ಹೋಗ್ಲಿಕ್ಕೆ ಮನಸ್ಸಾಗುದಿಲ್ಲ. ಒಳ್ಳೆ ನೋಡ್ಲಿಕ್ಕೆ.
ಸುವರ್ಣ ಅಂತ, ನಾನು ಬಾಂಬೆಯಿಂದ ಬಂದದ್ದು. ನನ್ನ ಆ್ಯಕ್ಚುಲಿ ನೇಟಿವ್ ಪ್ಲೇಸ್ ಪೊಲಿಪು. ನಾನು ಕೂಡ ಒಂದು ಮೊಗವೀರ ಕಮ್ಯುನಿಟಿಯಲ್ಲಿ ಹುಟ್ಟಿದವನು. ಆದರೆ ಇಲ್ಲಿ ನಾನು ಬರುವುದು ಸ್ವಲ್ಪ ಕಮ್ಮಿ. ಆದರೆ ಇಲ್ಲಿಯ ಒಂದು ವ್ಯವಸ್ಥೆ ನೋಡುವಾಗ ತುಂಬ ಖುಷಿ ಆಗ್ತದೆ. ನಿಮ್ಮನ್ನು ಕೂಡ ಇನ್ಕ್ಲೂಡು ಮಾಡಿ ಎಲ್ಲರೂ ಕೂಡ ಒಂದು ಉತ್ತಮ ರೀತಿಯಿಂದ ಬಂದು ಹೊರಗಿನಿಂದ ಬಂದವರಿಗೆ ಹಾಗೂ ಕಮ್ಯುನಿಟಿಯವರಿಗೆ ಹಾಗೂ ಈ ಉಚ್ಚಿಲ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ಎಲ್ಲ ರೀತಿಯ ಸಹಕಾರ, ಸಹನೆ, ಸಹಾನುಭೂತಿ, ದೇವರ ದರ್ಶನ ಎಲ್ಲ ರೀತಿಯಿಂದ ಅಚ್ಚುಕಟ್ಟಾಗಿ ನಡೀತಾ ಇದೆ. ಅದಕ್ಕೆಲ್ಲರಿಗೂ ನಿಮಗೆ ನಿಮ್ಮ ಉಪಕಾರದಿಂದ, ನಿಮ್ಮ ಸಲಹೆಯಿಂದ, ನಿಮ್ಮದು ಕೂಡ ಭೂಮಿಕಾ ಇಲ್ಲಿ ಉಂಟು. ಆದ್ದರಿಂದ ಎಲ್ಲ ರೀತಿಯಿಂದ ವ್ಯವಸ್ಥೆಯನ್ನು ಕೊಟ್ಟ ಈ ಮೊಗವೀರ ಕಮ್ಯುನಿಟಿ ಅವರಿಗೆ ನನ್ನ ವೈಯಕ್ತಿಕ ಧನ್ಯವಾದ. ಹಾಗೂ ಎಲ್ಲ ದರ್ಶನ ಕೂಡ ಆಯಿತು ಒಳ್ಳೆಯ ರೀತಿಯಿಂದ, ಏನೂ ಅಡ್ಡಿ ಇಲ್ಲ, ಏನೂ ಅಡ್ಡಿ ಇಲ್ಲ. ಮತ್ತು ಇದು ವಿಮರ್ಶನೆ ಮಾಡಲಿಕ್ಕೆ ಆಗದಂಥ ಈ ಸ್ಥಳ ಪುಣ್ಯ ಸ್ಥಳ. ಅಂಥ ವ್ಯವಸ್ಥೆ ಮೊಗವೀರ ಕಮ್ಯುನಿಟಿಯವರು ಮಾಡಿದವರೇ ಎಲ್ಲರಿಗೂ ಹಾಗೂ ಎಲ್ಲರೂ ವಾಲಂಟಿಯರ್ಸ್ಗಳಿಗೂ ನನ್ನ ವೈಯಕ್ತಿಕ ಕೃತಜ್ಞತೆಯನ್ನು ನಾನು ಅರ್ಪಿಸಲು ಇಚ್ಛೆ ಪಡುತ್ತೇನೆ.